ಸರ್, ಬರೀ ಜಾತಿ ರಾಜಕಾರಣ ಮಾಡ್ತಾರೆ ಸರ್, ಅದರಿಂದ ಏನು ಉಪಯೋಗ ಇಲ್ಲ ಸರ್. ಇವತ್ತು ಮೋದಿಯವರು ಯಾವುದೇ ಜಾತಿ ರಾಜ ರಾಜಕಾರಣ ಮಾಡಿಲ್ಲ. ಇದುವರೆಗೂ ಒಂದ್ ದಿವಸನೂ ಅವರು ಜಾತಿ ಜಾತಿ ಬಗ್ಗೆ ಒಂದ್ ದಿವಸ ಒಂದು ಒಂದು ಇದು ಎತ್ತಿಲ್ಲ. ಅವರು ಯಾರೇ ಇರ್ಲಿ, ಅವರು ನಮ್ಮವರು, ನನ್ನ ಊರ್ ನನ್ನ ಊರಿನವರು, ನನ್ನ ದೇಶದವರು ಅಂತ ಹೇಳ್ಕೊತಾರೆ ಹೊರತು ಇವತ್ತು ಯಾರೂ ರಾಜಕಾರಣ ಆ ಥರ ಮಾಡಿಲ್ಲ.
ಇಯರ್ಸ್ ಅಲ್ಲಿ ನಾವು ನೋಡಿದ್ವಿ ಎಷ್ಟೊಂದು ನಮ್ದು ಲೈಕ್ ಮುಂಚೆ ಎಲ್ಲ ತುಂಬಾ ಕಷ್ಟ ಇತ್ತು. ಲೈಕ್ ಸೋಲ್ಜರ್ಸ್ ಇರ್ಬೋದು ಅಥವಾ ತುಂಬಾ ಫೈಟ್ಸ್, ಟೆರರಿಸಮ್ ಎಲ್ಲ ಜಾಸ್ತಿ ಇತ್ತು. ಬಟ್ ಅದನ್ನ ನಾನು ವಿತಿನ್ ಟೆನ್ ಇಯರ್ಸ್ ಅಲ್ಲಿ ನಾನು ನೋಡಿಲ್ಲ. ಎಷ್ಟೊಂದು ಕಂಟ್ರೋಲ್ ಇದೆ. That is what I
ಬರಬಾರ್ದು ಅಂತ ಏನಿಲ್ಲ, ಬರಬೇಕು. ಅದನ್ನ ಆಳಿಸುವಂತ ಜನಗಳಿಲ್ಲ, ಮೇನ್ ಇಲ್ಲ, ಅಂತ ವ್ಯಕ್ತಿಗಳಿಲ್ಲ. ಕಾಂಗ್ರೆಸ್ ಆಗಿಂದ ಇದೆ, ಒಳ್ಳೆ ಕಾಂಗ್ರೆಸ್. ಜನ ಒಳ್ಳೆಯದಿಲ್ಲ, ಆದ್ರೆ ಕಾಂಗ್ರೆಸ್ ಒಳ್ಳೇದು. ಆಗಿನ ಕಾಂಗ್ರೆಸ್ ಕಾಂಗ್ರೆಸ್ಸೇ, ಜನ ಆಳುವ ಸರಿ ಇಲ್ಲ. ಅದಕ್ಕೋಸ್ಕರ ಮೋದಿ ಸರ್ಕಾರದಲ್ಲಿ ಒಳ್ಳೆಯ ಆಯ್ಕೆ ಮಾಡ್ತಾರೆ.
ಕಾಂಗ್ರೆಸ್ ಬೇಡ ಅಂತ ಅಲ್ಲ, because ಎರಡು ಕಂಪ್ಯಾರಿಸನ್ ತಗೊಂಡ್ರೆ I think B J P is good compare to Congress. So ಇಲ್ಲಿ ನಾವು ಜಸ್ಟ್ ನಾವೇನ್ ನೋಡ್ತಿದೀವಿ ಅಂದ್ರೆ ಪಾಲಿಟಿಕ್ಸ್ ಅಲ್ಲಿ ಬರೀ ಅವ್ರವ್ರು ಕಿತ್ತಾಡೋದು, ಅವ್ರವ್ರು ದುಡ್ಡು ಮಾಡ್ಕೊಳ್ಳೋದು ನೋಡ್ತಾ ಇದೀವಿ. ಬಟ್ ನಮ್ಗೆ ಏನಂದ್ರೆ ಪೀಪಲ್ಗೋಸ್ಕರ ಏನ್ ಮಾಡ್ತಾರೆ, that is important. ಇವಾಗ ಅವ್ರು ದುಡ್ಡು ಕೊಡ್ತೀವಿ ಅಂತ ಜಸ್ಟ್ ಆತರ ಹೇಳ್ತಾರಲ್ವಾ, so I don't think that will survive for a long time. ನಮ್ಗೆ ಅಭಿವೃದ್ಧಿ ನೋಡ್ಬೇಕು, ನಾವ್ ಜನಗಳು ಏನ್ ಬಯಸ್ತೀವಿ, ಯಾವ್ದು ನಮ್ಗೆ ರೇಟ್ ಕಮ್ಮಿ ಆಗ್ಬೇಕು, ಪೆಟ್ರೋಲ್ ರೇಟ್ ಇರ್ಬೋದು, ಗ್ಯಾಸ್ ರೇಟ್ ಇರ್ಬೋದು. So as a human being ನಮ್ಗೆ ಏನು ಲೈಕ್ ಸಿಗುತ್ತೆ ಅದು ನಮ್ಗೆಲ್ಲ ಕಮ್ಮಿ ಆಗ್ಬೇಕು ರೇಟ್ಸ್. ಸೊ ಅವಾಗ ನಮ್ ನಮ್ಮ ಸೊಸೈಟಿನೂ ಇಂಪ್ರೂವ್ ಆಗುತ್ತೆ. ಸೊ ಅವ್ರೇನೋ ನಮಗ್ ಕೊಡ್ತಾರೆ ಅಂತ ನಾವು ಅದಕ್ಕೆ ಓಟ್ ಹಾಕೋದಲ್ಲ. ಲೈಕ್ ಓವರ್ ಆಲ್ ತಗೊಂಡ್ರೆ ನಮ್ಮ ಇಂಡಿಯಾದ safety is very important.
J D S sir, ನಾನು ಜೆ ಡಿ ಎಸ್. ಆದ್ರೆ ಇವಾಗ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಾವು ಆ, ಇದು ಇರೋರ್ನಿಗೆ ಸಪೋರ್ಟ್ ಮಾಡ್ತೀವಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನಮಸ್ತೆ, ನನ್ನ ಹೆಸರು ರಾಧಾ ಅಂತ.
ಹಾ ರಾಧಾ ಮೇಡಮ್, ಇವಾಗ ಎಂ ಪಿ ಎಲೆಕ್ಷನ್ ನಡೀತಿದೆ ಮೈಸೂರಲ್ಲಿ, ಯಾರು ಬಂದ್ರೆ ಸರಿ ಅನ್ಸುತ್ತೆ?
ಹೌದು, ನಂಗೆ ಒಡೆಯರ್ ಬಂದ್ರೆ ಓಕೆ
ಕಾರಣ?
Because like B J P ಸೆಂಟ್ರಲ್ಲಿ ಲೈಕ್ ನಮ್ ಇಂಡಿಯಾಗೂ ಸೇಫ್ಟಿ ಇರುತ್ತೆ, ಸೋಲ್ಜರ್ಸ್ಗೆಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ. ಲೈಕ್ ಇಂಡಿಯಾ ಇದು ವೆಲ್ತ್ಗೋಸ್ಕರ I think B J P should
ಆ, ಇವಾಗ ಇಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಏನೇನು ಅಭಿವೃದ್ಧಿ ನೋಡ್ಬೇಕು ಅಂತ ನಿಮ್ಮ ಮೈಸೂರು ಜಿಲ್ಲೆಗೆ ನೀವು ಬಯಸ್ತೀರಾ?
Mysuru education and medical ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, medical facility, education. But other than that ಎಲ್ಲ ಚೆನ್ನಾಗಿದೆ. ಅಂಡ್ ನಿರುದ್ಯೋಗ ಸಮಸ್ಯೆ ಇದೆಯಲ್ಲ, ಅದು ಸ್ವಲ್ಪ ಇದಾಗಬೇಕು ಅಂತ ಅನ್ಕೋತೀನಿ. ಇನ್ನು other other than that like companies, ಸ್ವಲ್ಪ I T company ಮೈಸೂರಲ್ಲಿ ಇನ್ನೂ ಬರಬೇಕು, because ತುಂಬಾ ಕಮ್ಮಿ ಇದೆ. ಎಲ್ಲರೂ ಬ್ಯಾಂಗ್ಳೂರ್ ಹೋಗ್ತಾರೆ, ಅದ್ರ ಬದಲು ಮೈಸೂರಲ್ಲೇ ಇನ್ನೂ ಸ್ವಲ್ಪ ಕಂಪ್ನೀಸ್ಗೆ ಪ್ರಾಮುಖ್ಯತೆ ಕೊಟ್ರೆ ಇಲ್ಲಿ ಗ್ರೋತ್ ಚೆನ್ನಾಗಾಗುತ್ತೆ ಅಂತ ಅನ್ಕೋತೀನಿ. ಬಟ್ ಇವಾಗ ಚೆನ್ನಾಗಿದೆ ಮೈಸೂರಲ್ಲೆಲ್ಲ, ಏನು ಪ್ರಾಬ್ಲಮ್ ಇಲ್ಲ. But still like future thinking ಅಲ್ಲಿ ನಮ್ಗೆ I T companies ಸ್ವಲ್ಪ ಬರ್ಬೇಕು ಮೈಸೂರಲ್ಲಿ. ಮೆಡಿಕಲ್ ಮತ್ತೆ ಅದರ್ then ಇದೆಲ್ಲ ಸ್ವಲ್ಪ ಇಂಪ್ರೂವ್ ಆಗ್ಬೇಕು.
ಕಾಂಗ್ರೆಸ್ ಬೇಡ ಅಂತ ಯಾಕೆ ಅನ್ಸುತ್ತೆ?
ಕಾಂಗ್ರೆಸ್ ಬೇಡ ಅಂತ ಅಲ್ಲ, because ಎರಡಕ್ಕೂ ಕಂಪ್ಯಾರಿಸನ್ ತಗೊಂಡ್ರೆ I think B J P is good compare to Congress. So ಇಲ್ಲಿ ನಾವು ಜಸ್ಟ್ ನಾವೇನ್ ನೋಡ್ತಿದೀವಿ ಅಂದ್ರೆ ಪಾಲಿಟಿಕ್ಸ್ ಅಲ್ಲಿ ಬರೀ ಅವ್ರವ್ರ ಕಿತ್ತಾಡೋದು, ಅವ್ರವ್ರು ದುಡ್ಡು ಮಾಡ್ಕೊಳ್ಳೋದು ನೋಡ್ತಾ ಇದೀವಿ. ಬಟ್ ನಮ್ಗೆ ಏನಂದ್ರೆ ಪೀಪಲ್ಗೋಸ್ಕರ ಏನ್ ಮಾಡ್ತಾರೆ, that is important. ಇವಾಗ ಅವ್ರು ದುಡ್ಡು ಕೊಡ್ತೀವಿ ಅಂತ ಜಸ್ಟ್ ಆತರ ಹೇಳ್ತಾರಲ್ವಾ, so I don't think that will survive for a longer time. ನಮ್ಗೆ ಅಭಿವೃದ್ಧಿ ನೋಡ್ಬೇಕು. ನಾವ್ ಜನಗಳು ಏನ್ ಬಯಸ್ತೀವಿ, ಯಾವ್ದು ನಮ್ಗೆ ರೇಟ್ ಕಮ್ಮಿ ಆಗ್ಬೇಕು, ಪೆಟ್ರೋಲ್ ರೇಟ್ ಇರ್ಬೋದು, ಗ್ಯಾಸ್ ರೇಟ್ ಇರ್ಬೋದು. So as a human being ನಮ್ಗೆ ಏನು ಲೈಕ್ ಸಿಗುತ್ತೆ ಅದು ನಮ್ಗೆಲ್ಲ ಕಮ್ಮಿ ಆಗ್ಬೇಕು ರೇಟ್ಸ್. ಸೊ ಅವಾಗ ನಮ್ ನಮ್ಮ ಸೊಸೈಟಿನೂ ಇಂಪ್ರೂವ್ ಆಗುತ್ತೆ. ಸೊ ಅವ್ರೇನೋ ನಮಗ್ ಕೊಡ್ತಾರೆ ಅಂತ ನಾವು ಅದಕ್ಕೆ ಓಟ್ ಹಾಕೋದಲ್ಲ. ಲೈಕ್ ಓವರ್ ಆಲ್ ತಗೊಂಡ್ರೆ ನಮ್ಮ ಇಂಡಿಯಾದ ಸೇಫ್ಟಿ is very important. ಅದು ನಾನು ಅದಕ್ಕೋಸ್ಕರ ನಾನು I vote for B J P ಅಂತ.
ಬಿಜೆಪಿ ಸರ್ಕಾರದಲ್ಲಿ ನೀವು ನೋಡಿದ ಅಭಿವೃದ್ಧಿಗಳ್ಯಾವುದು ಕೇಂದ್ರದಿಂದ?
ಸಿ, ಮೋದಿ ಅವರು ತುಂಬಾ ಪ್ರೋಗ್ರಾಮ್ಸ್ ಮಾಡಿದ್ದಾರೆ, ಫಾರ್ಮರ್ ಇರ್ಬೋದು, ಲೈಕ್ ಅಂಡ್ ಸೊಸೈಟಿಗೆ ತುಂಬಾ ಅವರಿಂದ ನಮ್ಗೆ ಕೊಡುಗೆ ಸಿಕ್ಕಿದೆ. ಓಕೆ, ಕೆಲವ್ರಿಗೆ ನಮ್ಗೆ ಲೈಕ್ ಪೀಪಲ್ ಕನೆಕ್ಟ್ ಅಲ್ಲಿ ಅಷ್ಟು ನಮ್ಗೆ ಗೊತ್ತಾಗಲ್ಲ, because ನಾವು ಮೇನ್ ಆಗಿ ರಾಜ್ಯ ಸರ್ಕಾರದ ನೋಡ್ತಿರ್ತೀವಿ. ಸೆಂಟ್ರಲ್ದು ನಮ್ಗೆ ತುಂಬಾ ಬೆನಿಫಿಟ್ ಇರುತ್ತೆ, ಬಟ್ ಅದು ನಮಗೆ ಗೊತ್ತಾಗ್ತಿರಲ್ಲ. As a like normal man ನಮಗೆ ಗೊತ್ತಾಗ್ತಿರಲ್ಲ ಏನೇನ್ ಸೇಫ್ಟಿ ಇದೆ ಅಥವಾ ಏನೇನ್ ನಮಗೆ ಸಿಕ್ಕಿದೆ ಬೆನಿಫಿಟ್ ಅಂತ, ಅಷ್ಟು ಈಸಿಯಾಗಿ ಕನೆಕ್ಟ್ ಆಗಲ್ಲ. ಬಟ್ ರಾಜ್ಯ ಸರ್ಕಾರದಲ್ಲಿ ಏನೇನ್ ಮಾಡ್ತಾರೆ ನಾವು ದಿನಾ ಕನೆಕ್ಟೆಡ್ ಇರೋದ್ರಿಂದ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಅದರಿಂದ ನಾನು ಸಿ ವಿತ್ ಇನ್ ಟೆನ್ ಇಯರ್ಸ್ ಅಲ್ಲಿ ನಾವು ನೋಡಿದೀವಿ ಎಷ್ಟೊಂದು ನಮ್ದು ಲೈಕ್ ಮುಂಚೆ ಎಲ್ಲ ತುಂಬಾ ಕಷ್ಟ ಇತ್ತು, ಲೈಕ್ ಸೋಲ್ಜರ್ಸ್ ಇರ್ಬೋದು ಅಥವಾ ತುಂಬಾ ಫೈಟ್ಸ್, ಟೆರರಿಸಮ್ ಎಲ್ಲ ಜಾಸ್ತಿ ಇತ್ತು. ಬಟ್ ಅದನ್ನ ನಾನು ವಿತ್ ಇನ್ ಟೆನ್ ಇಯರ್ಸ್ ಅಲ್ಲಿ ನಾನು ನೋಡಿಲ್ಲ, ಎಷ್ಟೊಂದು ಕಂಟ್ರೋಲ್ ಇದೆ. That is what I wish B J P the best.
Thank you madam. Mysuru ಜಿಲ್ಲೆಯಲ್ಲಿ ಯಾರು ಬರಬೇಕು ಅಂತ ನಿಮ್ಮ ನಿಮ್ಮ ಬಯಕೆ?
ಮೈಸೂರು ಜಿಲ್ಲೆ ಅಂತ ಅಲ್ಲ, ಪ್ರತಿಯೊಂದು ಕಡೆ ಕೇಂದ್ರ ಸರ್ಕಾರನೂ ಬಿ ಜೆ ಪಿನೇ ಇರಬೇಕು ಅನ್ನೋ ಆಸೆ.
ಹ್ಞೂ ಹ್ಞೂ ಹಾಂ, ಕಾರಣ?
ಕಾರಣ ಅಂದರೆ ಎಲ್ಲ ಅನುಕೂಲ ಚೆನ್ನಾಗಿದೆ, ಆಗ್ತಾ ಇದೆ, ಇನ್ನು ಮುಂದಕ್ಕೆ ಆಗುತ್ತೆ ಅಂತ ನಂಬಿಕೆ ಇದೆ.
ಹ್ಞೂ
ಚೆನ್ನಾಗಿ ಮಾಡ್ತಾ ಇದ್ದಾರೆ ಮೋದಿಯವ್ರ ಸರ್ಕಾರ ಚೆನ್ನಾಗಿದೆ.
ಏನೇನು ಅಭಿವೃದ್ಧಿ ನೋಡಿದ್ರಿ ಮೋದಿ ಅವ್ರ ಕಡೆಯಿಂದ? ಈಗ ಈ ಸರ್ಕಾರ ನಡೀತಿರೋ ಸರ್ಕಾರದ ಕಡೆಯಿಂದ ಏನೇನು ಅಭಿವೃದ್ಧಿ ನೋಡಿದ್ರಿ?
ಅಭಿವೃದ್ಧಿ ನೋಡೋದು ಹೇಳೋ ಬದಲು ಯಾವುದು ಅನ್ಯಾಯ ಕೆಟ್ಟದ್ದು ಅಂತದ್ದು ಮುಂದಕ್ಕೆ ಹೋಗಿಲ್ಲ, ನಡೆದಿಲ್ಲ, ಚೆನ್ನಾಗಿದೆ.
ಹ್ಞೂ
ಈ ಲೆಕ್ಕ ತಗೋಬೇಕಂದ್ರೆ ರಾಮ ಮಂದಿರನೇ ತಗೊಳ್ಳಿ, ಅದನ್ನ ಆಗಿನ ಆಗಿನ ಕಾಲದಿಂದ ಬರಬೇಕಾದ್ದು ಇವ್ರ ರಾಜ್ಯದಲ್ಲಿ ನಡೀತಾ ಇದೆ ಇವ್ರ ಕಾಲದಲ್ಲಿ. ಇನ್ನು ಮುಂದಕ್ಕೆ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಕಾಂಗ್ರೆಸ್ ಬರಬಾರ್ದು ಅಂತ ಏನಿಲ್ಲ, ಬರಬೇಕು. ಅದನ್ನ ಆಳಿಸುವಂಥ ಜನಗಳಿಲ್ಲ, ಮೇನ್ ಇಲ್ಲ, ಅಂತ ವ್ಯಕ್ತಿಗಳಿಲ್ಲ. ಕಾಂಗ್ರೆಸ್ಸು ಆಗಿಂದ ಇದೆ, ಒಳ್ಳೆ ಕಾಂಗ್ರೆಸ್. ಜನ ಒಳ್ಳೆಯದಿಲ್ಲ, ಹಾಗಾಗಿ ಕಾಂಗ್ರೆಸ್ ಒಳ್ಳೇದು. ಆಗಿನ ಕಾಂಗ್ರೆಸ್ ಕಾಂಗ್ರೆಸ್ಸೇ, ಜನ ಆಳುವ ಸರಿ ಇಲ್ಲ. ಅದಕ್ಕೋಸ್ಕರ ಮೋದಿ ಸರ್ಕಾರದಲ್ಲಿ ಒಳ್ಳೆಯ ಆಯ್ಕೆ ಮಾಡ್ತಾರೆ.
Thank you.
ಹೌದು
ಇವಾಗ ಎಂ ಪಿ ಎಲೆಕ್ಷನ್ ನಡೀತಾ ಇದೆ.
ಹೇಳಿ ಸರ್.
ಮೈಸೂರು ಜಿಲ್ಲೆಯಲ್ಲಿ ನಿಮ್ಗೆ ಯಾರು ಬರ್ಬೇಕು ಅಂತ ಅನ್ಸುತ್ತೆ ಸರ್? ಈಗ ಮಹಾರಾಜರು ಬರ್ಬೇಕಾ, ಆಗ ಲಕ್ಷ್ಮಣ್ ಬರ್ಬೇಕು?
ನಮ್ಮ ಮಹಾರಾಜರು ಯದೂರ್ ಯದುವೀರ್ ಒಡೆಯವರು ಬರ್ಬೇಕು ಸರ್. ಅವ್ರ ಅವ್ರದ್ದು ಇಲ್ಲಿ ನಮ್ಮ ಮೈಸೂರು ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಎಲ್ಲರೂ ಅವತ್ತು ಇವತ್ತು ನೀರು ಕುಡಿತಾವ್ರೆ, ನೀವು ಊಟ ಮಾಡ್ತಾವ್ರೆ ಅಂದರೆ ಎಲ್ಲರೂ ಅವರ ಇದರಿಂದನೇ ನಾವು ಇಲ್ಲಿರೋದು. ಆಮೇಲೆ ಅವ್ರು ಕೊಟ್ಟಂಥ ಈ ಭೂಮಿ ಇದೆಲ್ಲ ಅವ್ರದ್ದು, ಅವರಲ್ಲಿ ನಾವು ಜೀವನ ಮಾಡ್ತಾ ಇರೋದು. ಹಂಗಾಗಿ ನಾವು ಇವತ್ತು ಎದು ಯದುವೀರವ್ರನ್ನೇ ನಾವು ಗೆಲ್ಲಿಸ್ಬೇಕು, ಅವ್ರ ಅವ್ರಿಗೆ ಓಟ್ ಹಾಕ್ತೀವಿ.
ಅವ್ರು ಅವ್ರು ಗೆದ್ದು ಬಂದ್ಮೇಲೆ
ಆ್ಯಕ್ಚುಲಿ ನಾನು ಜೆ ಡಿ ಎಸ್ ಸರ್, ನಾನು ಜೆ ಡಿ ಎಸ್ಸು. ಆದ್ರೆ ಇವಾಗ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಾವು ಯದುವೀರವ್ರನಿಗೆ ಸಪೋರ್ಟ್ ಮಾಡ್ತೀವಿ
ಅವ್ರು ಬಂದ್ಮೇಲೆ ಏನೇನು ಅಭಿವೃದ್ಧಿ ನೋಡ್ಬೇಕು ಅಂತ ನಿಮ್ಮ ಬ- ಅನಿಸ್ ಅನಿಸಿಕೆ ಸರ್?
ಸರ್. ಅವರು ಏನೂ ಕೇಳ್ದೇನೆ, ಯಾವುದೇ ಜಾತಿ ರಾಜಕಾರಣ ಮಾಡ್ದೇನೆ, ಇಷ್ಟೆಲ್ಲ ಅವ್ರ ಕುಟುಂಬ ಬೇಕಾದಷ್ಟು ಮಾಡಿದೆ ಸರ್. ಅವರು ನೀವು ಕೇಳ್ದೇನೆ ಇದ್ರು ಮಾಡ್ತಾರೆ ಸರ್. ಅಷ್ಟನ್ನ ನಾನು ಇಷ್ಟು ಈ ಇದರಲ್ಲಿ ದೃಢಪಡಿಸ್ಕೊಳ್ಳ ಬಲ್ಲೆ, ಅಷ್ಟು ಕಾನ್ಫಿಡೆನ್ಸ್ ಇದೆ ಅವ್ರ ಬಗ್ಗೆ
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ ಸರ್?
ಸರ್. ಬರೀ ಜಾತಿ ರಾಜಕಾರಣ ಮಾಡ್ತಾರೆ ಸರ್, ಅದರಿಂದ ಏನು ಉಪಯೋಗ ಇಲ್ಲ ಸರ್. ಇವತ್ತು ಮೋದಿಯವರು ಯಾವುದೇ ಜಾತಿ ರಾಜ ರಾಜಕಾರಣ ಮಾಡಿಲ್ಲ ಇದುವರೆಗೂ. ಒಂದ್ ದಿವಸನೂ ಅವರು ಜಾತಿ ಜಾತಿ ಬಗ್ಗೆ ಒಂದ್ ದಿವಸ ಒಂದು ಒಂದು ಇದು ಎತ್ತಿಲ್ಲ ಅವರು. ಅವರು ಯಾರೇ ಇರಲಿ, ಅವರು ನಮ್ಮವರು, ನನ್ನ ಊರ್ ನನ್ನ ಊರಿನವರು, ನನ್ನ ದೇಶದವರು ಅಂತ ಹೇಳ್ಕೊತಾರೆ ಹೊರತು ಇವತ್ತು ಯಾರೂ ರಾಜಕಾರಣ ಆ ಥರ ಮಾಡಿಲ್ಲ. ಮೋದಿಯವ್ರ ಬಗ್ಗೆ ಯಾರು ಏನು ಮಾತಾಡೋದಿಲ್ಲ. ಅವ್ರು ಇರೋದ್ರಿಂದ ಇವತ್ತು ನಮ್ಮ ವಿಶ್ವದಲ್ಲೇ ಒಂದು ಒಳ್ಳೆಯ ಹೆಸರನ್ನ ತಂದಿಟ್ಟಿದ್ದಾರೆ. ಅದೇ ಯು ಪಿ ಯು ಪಿ ಇದು ಇವ್ರದ್ದು ಸರ್ಕಾರ, ಗೌರವ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಹತ್ತು ವರ್ಷ ಹಿಂದೆ ಇದೆಲ್ಲ ಇರಲಿಲ್ಲ. ನಾವು ಹೋಗಿ ಅವ್ರ ಹತ್ರ ಸಾಲ ಕೇಳ್ತಿದ್ವಿ. ಇವತ್ತು ಅವರು ನಮ್ಮ ಹತ್ರ ಕೇಳೋ ಪರಿಸ್ಥಿತಿ ಇವಾಗ ಹುಟ್ಟಾಕಿದ್ದಾರೆ ಮೋದಿಜಿ ಬಂದು. ಇದನ್ನು ಹೇಳ್ಬಲ್ಲೆ.